ಒಬ್ಬ ಊರಾಗ ಜಾದೂಗಾರ ಬಂದಿದ್, ಜಾದೂಗಾರ ಬರ್ತಾರ ಗೊತ್ತಲ್ಲ, ಜಾದೂ ಮಾಡ್ಲಕ್ಕಂತೇಳಿ ಬಂದಿದ್ರ. ಅವ ಜಾದೂಗಾರ ಏನ್ ಮಾಡಕತ್ತಿದ್ದ ಅಂತಂದ್ರ, ಇಟ್ಟಿರ್ದಮ್ಮ ಉಂಡಿದ್ದುರ ಉಂಡಿ, ರವಾದ ಉಂಡಿ ಪಂಚಮಿಯಾಗಿನು ಇಷ್ಟು ದಮ್ಮ ದಮ್ಮ ನಾಲ್ಕು ಉಂಡಿದ್ದು. ಅವ್ ಜಾದೂಗಾರ ಇಷ್ಟು ದೊಡ್ಡ ಉಂಡಿ ಹಿಂಗ ಹಾರ್ಸಿ ಮ್ಯಾಲ ಉಗಿತಿದ್ದ, ಹಿಂಗ ಆ ಮಾಡ್ತಿದ್ದ, ಬಾಯಾಗ ಬಿದ್ದು ಕೂಡ ನುಂಗೇ ಬಿಡ್ತಿದ್ದ. ಊರಾನ್ ಮಂದೆಲ್ಲ ಹುಚ್ಚರಂಗ ಆತು. ಏ ಏನ್ಪ ಇವ ಇಷ್ಟು ದೊಡ್ಡ ಉಂಡಿ ಏಕದಮ ಗಳಮ್ನ ನುಂಗಿ ಬಿಡಾಕತ್ತಾನ, ಮನುಷ್ಯ ಅದಾನೋ ಏನ್ ರಾಕ್ಷಸ ಅದಾನೋ ಅಂತ ಅಲ್ಲಕತ್ರು. ಅವಾಗ ಅಲ್ಲೇ ಒಬ್ಬ ಇಂಥ ಹುಡುಗ ಕೂತಿದ್ನು, ನಮ್ ಕಿರಣ್ ಅಂತ ಹುಡುಗ. ಅವಂದ, ಇದೇನು ದೊಡ್ಡ ಮಾತ, ಇಂತಿಂತ ಉಂಡಿ ನುಗ್ಗದೇನ, ನಮ್ಮ ಊರಾಗ ಪಂಚಾಯತಿಗೆ ಆರ್ಸಿ ಬಂದವ್ರು ಊರಾಗಿನ ಫೂಲ ನುಂಗ್ಯಾರ. ಫೂಲ್ ಅಂದ್ರೆ ಗೊತ್ತಾಕತ್ಲ, ಊರಾಗ ಏನ್ರಿ ಬ್ರಿಡ್ಜ್ ಅದು ಮಾಡ್ತಿರ್ತಾರ. ಊರಾಗ ಅಂಗನವಾಡಿ ಕಟ್ಟಡ ಬಂದ್ರ ಅಂಗನವಾಡಿ ಕಟ್ಟಡ ನುಂಗ್ಯಾರ. ಹೆಣ್ಮಕ್ಳಿಗೆ ಶೌಚಾಲಯ ಕಟ್ಟಬೇಕಂತ ಶೌಚಾಲಯ ಕಟ್ಟ ಅದನ್ನೂ ನುಂಗ್ಯಾರ, ಶೌಚಾಲಯ ಸಹಿತ ನುಂಗ್ಯಾರ. ಮತ್ತೆ ಇಂಥ ಉಂಡಿ ನುಂಗದ ಏನ್ ದೊಡ್ಡ ಮತ್ತಂದ. ಮತ್ ನೀವ್ ಯಾರು ತಪ್ಪು ತಿಳ್ಕೊಬೇಡ್ರಿ, ನಾ ಸುಮ್ ನಗಸಾಕ್ ಹೇಳಕತ್ತೀನಿ ನಿಮ್ಗ. ಆಸೆ ಅನ್ನೋದು ಬಹಳ ಕೆಟ್ರಿ. ಒಬ್ಬ ಬಡ ಮನುಷ್ಯ ಮನ್ಯಾಗ ಏನು ತಿನ್ನಾಕಿದ್ದಿದ್ದಿಲ್ಲತ್ರಿ ಅವ. ಇನ್ ಹೆಂಗ್ ಮಾಡೋದಂತೇಳಿ ತಿಳ್ಕೊಂಡು ಹೆಂಡತಿ ಬೇಯಾಕತ್ಲು, ಕೆಲ್ಸಕ್ಕರೆ ಹೋಗಿ ಎಲ್ಲರೇ ಹೋಗತ್. ಕೆಲ್ಸಕ್ಕೆ ಹೋದ್ರು ಇವ್ ದಗದ ಮಾಡವಲ್ಲ ಬಿಡವಲ್ಲ. ಇವಾಗ ಏನ್ ತಲೆಯಾಗ ಬತ್ತು, ಎಲ್ಲರೇ ಹೋಗಿ ದೇವ್ರ ಹತ್ರಕ್ಕೆ ಕೂತು ಬೇಡ್ಕೊಂಡ್ ಬರ್ಬೇಕನಿಸ್ತು. ಹಿಮಾಲಯ ಪರ್ವತಕ್ಕೆ ಹೋದ್ರಿ ಒಬ್ನ ಎದ್ರ ಸಲಗ ಹೋದ, ಹೆಂಡತಿ ಮಕ್ಕಳು ಬೇಯ್ತಾರತ್ ಹೋಗ್ಯಾನ. ಹೋಗಿ ಒಂದು ಗಿಡದ ಕೆಳಗೆ ಕುಂತ ಶಿವ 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 ಅನ್ಕೋತ ಕೂತ. ಎಷ್ಟು ವರ್ಷ ಕೂತ? ಹತ್ತು ವರ್ಷ ಕೂತಾನ ಗಿಡದ ಕೆಳಗ. ಊಟ ಇಲ್ಲ, ನೀರಡಿಕಿಲ್ಲ, ಏನೇನು ಇಲ್ಲ. ಅವನ ತಲಿ ಎಲ್ಲ ಕೂದಲೆಲ್ಲ ಬೆಳೆದು ಬೆಳೆದು ಬಂದ ಹಿಂಗೆಲ್ಲ ತೆಳಗ ಜಡಿ ಬಿದ್ದಂಗ ಬಿಟ್ಬಿಟ್ಟ. ಗಡ್ಡ ಸಾಧುರ್ಗೆ ಹೆಂಗ ಗಡ್ಡ ಬರ್ತಾವಲ್ಲ ಹಂಗ ಗಡ್ಡ ಬಂದಾವ. ಗಿಡದ ಕೂತು ಶಿವ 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 ಅನ್ಕೋತ್ ಕೂತ್ ಕೂತ್ ಕೂತ ಹತ್ತು ವರ್ಷ ಆತು. ಪರಮಾತ್ಮ ಬಂದ, ಯಾಕೋ ಬಹಳ ಭಕ್ತ, ಬಹಳ ಭಕ್ತಿ ಮಾಡಕತ್ಯಾನ, ಇವಾಗ ಯಾಕೆ ಕರೆ ಮಾಡಕತ್ಯಾನ ಕೇಳ್ಬೇಕಂತೇಳಿ ಪರಮಾತ್ಮ ಪಾರ್ವತಿ ಇಬ್ಬರು ಬಂದ್ರು. ಅವಾಗಂದ್ರು, ಭಕ್ತ ಹತ್ತು ವರ್ಷ ಆತು ತಪಸ್ಸು ಮಾಡಕತ್ತಿದಿ, ಯಾಕ ಮಾಡಕತ್ತಿದಿ ಹೇಳಂದ್ರು. ಕಣ್ಣು ಬಿಟ್ಟ ನೋಡ್ದ, ಪರಮಾತ್ಮ ಬಂದಾನ, ಕೈಯಾಗ ತ್ರಿಶೂಲ ಹಿಡ್ದಾನ, ಕಮಂಡಲ ಹಿಡ್ದಾನ, ಹನಿ ಮ್ಯಾಲ ಭಸ್ಮ ಹಚ್ಚಾನ, ಕೊಳ್ಳಾಗ ಹಾವದ, ಮಗಲಾಗ ಪಾರ್ವ ಪಾರ್ವತಿ ಅದಾಳ. ಇಬ್ಬರು ಬಂದು ಪ್ರತ್ಯಕ್ಷರಾದ್ರು. ನಿನಗೇನು ಬೇಕು ಕೇಳಪ್ಪ ಅಂದ್ರು.
ಇವ್ ಕೇಳಂದ ಕೂಡಲೇ ನಮ್ಮ ಮನ್ಯಾಗ ನನಗೆ ಹೆಂಡತಿ ಮಕ್ಕಳದಾವು, ಬಹಳ ಬರ್ತಾನೈತಪ್ಪ, ಒಂದ್ ಕೆಲಸ ಮಾಡಂದ, ನಿನಗೆ ಎರಡು ವರ ಕೊಡ್ತಾನು, ಏನು ಬೇಡ್ತಿ ಬೇಡಂದ ಪರಮಾತ್ಮ. ಇನ್ ಹೆಂಗ ಮಾಡ್ಲಿ, ಏನ್ ಬೇಡ್ರಪ್ಪ ಅಡಕತ್ತಿ ಅಂದಿವ. ಅಂದು ವಿಚಾರ ಮಾಡಿ ನಾ ಏನು ಮುಟ್ಟುತ್ತ ನೋಡು ಅದು ಬಂಗಾರ ಆಗ್ಬೇಕಂದ. ಯಾವ ವಸ್ತು ಮುಟ್ತನ ಅದು ಬಂಗಾರ ಆಗ್ಬೇಕು. ಯಾಕ ಬಂಗಾರ ಆತಂದ್ರೆ ಮತ್ತೆ ಸಾವ್ಕಾರ ಆದಂಗಲ್ರಿ, ಏನ್ ಊರಾಗ ಅವ್ರ ಮುಂದೆ ಅದಾರ. ಪರಮಾತ್ಮ ಹೇಳ್ದ, ನೋಡಪ್ಪ ನಾ ಕೊಡಾಕ ಕೂತಾನಿ, ಈಗ ವಿಚಾರ ಮಾಡ, ಇನ್ನೊಂದು ತಾಸು ಇಲ್ಲೇ ಕುಂಡಿರ್ತನು, ವಿಚಾರ ಮಾಡಿ ಹೇಳು. ಏ ಅನ್ನೋ, ನಿನ್ ಕುಡಿದ್ ನೀಗ್ತತೆ ಇಲ್ಲೋ ಅನ್ನೋ. ಕುಡಾಕ ಬಂದನಿ, ನಿನ್ನ ಸಲುವಾಗಿ ಬಂದನಿ, ಏನ್ ಬೇಕು ಇನ್ನೊಮ್ಮೆ ಕೇಳೋದು. ಏನಿಲ್ಲ, ನಾ ಮುಟ್ಟಿದ ಬಂಗಾರ ಆಗ್ಬೇಕಂದ. ಪರಮಾತ್ಮ ಅಂದ, ಆಯ್ತಪ್ಪ ಇಷ್ಟಾರ್ಥ ಸಿದ್ಧಿರಸ್ತು ಅಂದ. ನೀ ಬೇಡೋದಿ ಅಂದ್ರ ನಿಂದ ಇಷ್ಟಾರ್ಥಗಳು ಸಿದ್ಧಿ ಆಗ್ತಾ ಹೋಗಂದ. ಪರಮಾತ್ಮ ಮಾಯಾದ. ಇವ್ ಒಬ್ಬನ ಕೂತಿದ್ ನೋಡ್ರಿ ಎದ್ದ, ಇನ್ನು ಮತ್ತೆ ಅವ ಹೇಳಿದ್ದು ಖರೆ ಐತಿಲ್ಲ ನೋಡ್ಬೇಕಲ್ಲ ಅಂದ ಏನ್ ಮಾಡ್ದ, ಅಲ್ಲೊಂದು ಗುಂಡುಗಲ್ ಬಿದ್ದಿತ್ರಿ ಇಷ್ಟ. ಒಂದು ಗುಂಡುಕಲ್ಲಿತ್ತು, ಆ ಕಲ್ಲ ಹಿಂಗ ಕೈಯಾಗ ತಗೊಂಡ ಹಿಂಗ ಹಿಡಿದ್ರಾಗ ಅದ್ ಏನಾತು, ಪೂರ ಇಷ್ಟೆಲ್ಲ ಬಂಗಾರದಾಗ ಬಿಡ್ತು ನಾವು. ಅವಾಗಂದ, ಆಯ್ತು ಇದ್ರ ಮುಂದೆ ನನ್ನ ಮುಂದೆ ಸಾವ್ಕಾರ ಯಾರದಾರಂದ, ಮುಟ್ಟಿದ ಬಂಗಾರ ಆಗ್ತತಿ ಅನ್ನೋದು ಎಂತ ವಿದ್ಯೆ ಪಡ್ಕೊನಿ ಅಂದ. ಹತ್ತು ವರ್ಷ ಹೆಂಡತಿ ಮಕ್ಕಳನ್ನ ಬಿಟ್ಟಿದ್ ನೋಡ್ರಿ ಅವ. ಓಡ್ಕೊತ್ತ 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 ಮನಿಗೆ ಬಂದ. ಹೆಂಡತಿ ಪಾಪ ಹಾದಿ ನೋಡಿ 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 ನನ್ನ ಗಂಡ ಎಲ್ಲಿ ಹೋದೋ ಏನೋ, ಎಲ್ಲಿ ಹೋದೋ ಏನೋ ಅಂತ ಹಾದಿ ನೋಡಕತ್ತಿದ್ಲು. ಕೆಟ್ಟ ಗಡ್ಡ ಬಿಟ್ಟಾನ, ಗುರ್ತ ಸಿಗುವಲ್ತು, ಮೈಮ್ಯಾಗಿನ ಅರಿವೆಲ್ಲ ಕೊಳೆ ಆಗ್ಯಾವ. ಮನಿ ಮುಂದೆ ಬಂದ, ಹೆಂಡತಿ ಹೊರಗೆ ನಿಂತಿದ್ಲು. ಯಾರೋ ಬೇಡ್ಕೊಳ್ಳೋ ಬಂದಾನ ಅಂತ ಹೇಳಿದ್ಲ. ಯಾರೋ ಬೇಡ್ಕೊಳ್ಳೋರು ಬಂದಾರ ಅಂತ ತಿಳ್ಕೊಂಡು, ಏ ಅಪ್ಪ ನನಗ ಹೊಟ್ಟಿಗಿಲ್ದ ಕೂತನ್ ಮುಂದೆ ಹೋಗಂದ. ಅವಂದ, ಏ ಯಾರಂತ ತಿಳಿದಿ ನನ್ನ, ನಿನಗ ತಾಳಿ ಕಟ್ಟಿದ ಗಂಡ ನಾನಾದನು. ಆಕಿ ಮೋತಿ ಒಮ್ಮೆ ಹಾಂಗ ಹಿಂಗ್ ನೋಡಿ ಸರಿಸಳು, ಆ ನನ್ನ ಗಂಡನ ಐತಂದ್ಲ. ಎಲ್ಲಿ ಹೋಗಿದ್ದಿಟ್ಟ ದಿವಸ ಗಂಡಗ ಕೊಳ್ಳಿಗೆ ಬಿದ್ದ ಅಳಾಕ್ ಹತ್ತಾಳ. ಅವಂದ, ಏ ಈಗ ಅಳು ಟೈಮ್ ಇಲ್ಲ, ನಡಿ ಒಳಗ್ ನಡಿ ಅನ್ನೋ. ಕೈಯಾಗೇನು ಗುಂಡುಗಲ್ಲು ತಂದಿದ, ಬಂಗಾರದ ಗುಂಡುಗಲ್ಲು ಇತ್ತಿರದು ತಂದ ನೋಡು, ದೇವರತ್ತಕ್ಕೆ ಹೋಗಿ ತಪಸ್ಸು ಮಾಡಿನಿ, ಹತ್ತು ವರ್ಷ ತಪಸ್ಸು ಮಾಡಿ ಪರಮಾತ್ಮನಿಂದ ಒಂದು ವರ ಪಡ್ಕೊಂಡು ಬಂದಿನಿ, ಏನು ಮುಟ್ಟುತ್ತನ ಬಂಗಾರ ಕತ್ತ, ಇನ್ ಎತ್ತ ಬೇಕಾದತ್ತ ಮನಿ ಬಂಗಾರ ಮನಿನೇ ಕಟ್ಟು ನನ್ನ.
ಹಾಕಿ ಎಷ್ಟು ಖುಷಿ ಆದ್ಲಿ ಹೆಣ್ಮಗಳು. ಬಂಗಾರ ಅಂದ್ರೆ ಮೊದ್ಲ ಹೆಣ್ಮಕ್ಳು ಬಿದ್ದು ಸಾಯ್ತವ, ಇನ್ನು ಗಂಡನ ಕೈಯಾಗ ಬಂಗಾರ ಮಾಡುವ ವಿದ್ಯೆ ಐತಂದ್ರ ಮುಗ್ದ ಹೋತಂದ ಅಂದು ಒಳಗ ಹೋಗಿ ಒಂದು ಹಂಡೆ ನೀರು ಕಾಯಿಸಿದ್ಲು. ಮೊದಲ ನೀರು ಕಾಸಿ ಎಣ್ಣೆ ಹಚ್ಚಿ ತೆಕ್ಕಿ ಗಂಡಗೆ ಎರ್ದ್ಲು. ಹೆಂಗಾತಂದ್ರ ಮೇಯಾಗಿಂದ ಹೊಲಸೆಲ್ಲ ತೊಳ್ಕೊಂಡು ಹೋಗಿಬಿಡ್ತು. ಗಂಡಂದ ಹತ್ತು ವರ್ಷ ಆತು ಊಟ ಇಲ್ಲದ ಹಂಗೆ ಕೂತೀನಿ, ಹೊಟ್ಟಿಗೊಂದಿಟ್ಟು ಏನಾರೇ ಮಾರು ಪಟ್ನ ಅಂದ. ಅದನ್ನ ಅಂಗಡಿಗೆ ತಗೊಂಡು ಹೋದ್ಲು, ಇಟ್ಟು ಅದ್ರಾಗಿಂದ ಒಂದಿಟ್ಟು ಒಡ್ಕೊಂಡು ಹೋದ್ಲು. ಅಂಗಡಿಯಾಗ ಹೋಗಿ ಅದನ್ನ ಕೊಟ್ಲು. ಅಂಗಡಿಯ ಒಂದ, ಯವ್ವ ಇದು ಅಂಗಡಿನ ಅಂದ, ಇಷ್ಟು ಬಂಗಾರದಾಗ ಇಷ್ಟು ಎಷ್ಟು ಸಂತಿ ಬಂದಿತ್ತು ತಗೊಂಡು ಹೋಗಂದ. ಏನ್ ಬೇಕೆಲ್ಲ ಸಂತಿ ಮಾಡ್ಕೊಂಡ್ಲು. ಗಂಟು ಕಟ್ಕೊಂಡು ಮನಿಗೆ ಬಂದ್ಲು. ಅಮೃತ ಕುಡಿಸಿ ಅಡಿಗೆ ಮಾಡಿದ್ಲು. ಎಂತ ಅದ್ಭುತವಾದ ಅಡಿಗೆ ಮಾಡಿದ್ಲು. ಮಾಡಿ ಗಂಡಗೆ ಹೇಳಿದ್ಲು, ಜಳಕ ಮಾಡಿ ಲಘು ಬಾ ಅಂದ್ಲು. ಹೊಸ ಅರಿವಿ ತಂದಿದ್ಲು, ಚಲೋದಂತ ದೋತ್ರ ಉಟ್ಟ, ಟೋಪಿಗೆ ಹಾಕೊಂಡ, ಹೆಗಲ ಮೇಲೆ ಚಲೋ ರೇಷ್ಮಿ ಟಾವೆಲ್ ಹಾಕೊಂಡ ಬಂದು ಮಂಚದ ಮ್ಯಾಲ ಕೂತ. ಹೆಂಡತಿ ತಾಟ್ ಮಾಡ್ಕೊಂಡು ಎಡಿ ಮಾಡ್ಕೊಂಡು ತಂದ ಗಂಡನ ಮುಂದೆ ಇಟ್ಲು. ಹಶು ಆಗೈತೆ ಅಂದಿದ್ದ, ತಗೊಂಡ ಒಂದು ತುತ್ತು ಮುರಿಬೇಕಂತೇಳಿ ಹಿಂಗ ತಾಟಿಗೆ ಕೈ ಹತ್ತೋತ್ತಿಗೆ ತಾಟ್ನಾಗಿನ ಅಡಿಗೆ ತಾಟ ಬಂಗಾರದ ಹಾಕಿ. ಬಂಗಾರ ತಿಂತಾನೇನ್ರಿ? ಅಡಿಗೆ ಮಾಡಿದ್ದೆಲ್ಲ ಮುಟ್ಟಿದ ತಕ್ಷಣ ಬಂಗಾರ ಆತು. ಅಯ್ಯೋ ಅಂದ, ಬಾಳ ಹೊಟ್ಟಾಗ ಸಂಕಟ ಆಗಾಕತ್ತೈತಿ, ನೀ ಏನಾರ ತಿನ್ಲಿ ಅಂದ. ಏನು ತಿಂತಿ ತಿನ್ನ ಅಂದ್ಲಕ್ಕಿ. ಏನು ಮುಟ್ಟತಾನ ಬಂಗಾರ ಆಗಾಕೈತು, ಹೊಟ್ಯಾಗ ಸಂಕಟ ಆಗಾಕತ್ತೈತಿ, ಒಂದ್ ತಂಬಿಗೆ ನೀರ್ ಕೊಡು ಸಾಕಿ ನನ್ನ. ಒಂದು ತಂಬಿಗಾಗ ನೀರ್ ತಗೊಂಡು ಬಂದ್ಲು, ಚಲೋದಂತ ತಂದ ನೀರ ತಗೊಂಡು ಬಂದು ಗಂಡನ ಕೈಯಾಗ ಕೊಟ್ಲು. ಕೈಯಾಗ ಹಿಡ್ದು ಹಿಂಗ ಕುಡಿಬೇಕತ್ತಿದ್ದ, ತಂಬಿಗಾಗಿ ನೀರ ತಂಬಿಗೆ ಬಂಗಾರ ಹಾಕಿ ಕೊತ್ತು ಬಿಡ್ತೀರಿ. ಅಳಕತ್ತ ಏನು ಬೇಡಿ ನೀನ್ ಆ ದೇವ್ರ ಹತ್ತಿಕ್ಕೆ ಹೋಗಿ ವರ ಬೇಡ್ಕೊಂಡ್ ಬಾ ಅಂದ್ರ ಎಂತ ಹುಚ್ಚರಂಗ ವರ ಬೇಡಿದ್ನಲ್ಲ, ಎಲ್ಲೋ ಪರಮಾತ್ಮ ಎಂತ ವರ ಕೊಟ್ಟೆವೋ ನನಗ ಅಂತ ಹೇಳಿ ತಿಳ್ಕೊಂಡು ಹೆಂಡತಿ ಕೊಳ್ಳಿಗೆ ಬಿದ್ದ. ಹೆಂಡತಿಗೆ ಹಿಂಗ ತೆಕ್ಕಿ ಹೊಡೆದ, ಅಳಾಕ್ ಹೋದ. ಯಾಕೆ ಬಂಗಾರದಾಗ ನೀ ಹೆಂಡತಿ ಬಂಗಾರ ಹಾಕೊತ್ಲು. ಅಯ್ಯೋ ಎಂತ ಘಾತ ಆತು ಅಂತ ಹೇಳಿ ತಿಳ್ಕೊಂಡು ಬಡ್ಕೊಂಡು ಬಡ್ಕೊಂಡು ಅಳಕತ್ತಾನ. ಮಕ್ಕಳ ಅಂಗಳಾಗ ಆಟ ಆಡಕತ್ತಿದ್ದು. ಯವ್ವ ಹಶು ಆಗ್ಯಾವ ನಮಗ, ಹೊತ್ತಿಗೆ ನಮ್ಗೆ ಏನಾರ ಕೊಡಂತೇಳಿ ಮಕ್ಕಳು ಒಳಗ ಬಂದು ನೋಡುದ್ರಾಗ ಅವು ಬಂಗಾರದಾಗ ನಿಂತಿದ್ಲು. ಅಪ್ಪ ಇದೇನು ಮಾಡಿದ್ವು ಅಂತ ಹೇಳಿ ತಿಳ್ಕೊಂಡು ಹೋಗಿ ಅಪ್ಪಗೆ ತೆಕ್ಕಿ ಬಿದ್ದು ಅವು ಬಂಗಾರದಾಗ ಕೊಟ್ಟು.
ದುಃಖಿತನಾದ ದುಃಖಿತನಾದ. ಅದಕ್ಕೆ ಹೇಳಿದ್ರು, ಕಡು ಲೋಭದಿಂದೆ ದುರ್ಗುಣಂ ಮನ್ಯ ಮುಂಟೆ ಅಂತ ನಿಜಗೊಂಡ್ರು ಪ್ರಶ್ನೆ ಮಾಡ್ತಾರೆ. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಮನುಷ್ಯಾಗ ಆಸೆ ಇರ್ಬೇಕ್ರಿ, ಆಸೆ ಇರಬಾರ್ದಂತಲ್ಲ. ದುರಾಸೆ ಅಂದ್ರ ಬಹಳ ಕೆಟ್ಟ ಆಸೆ ಅದು. ಇವ ಆಸೆ ಮಾಡ್ಲಿಲ್ಲ, ದುರಾಸೆ ಮಾಡಿದ. ಎಷ್ಟಾದ್ರೂ ಸಾಲಂಗಿಲ್ಲ ಅನ್ನುವಂಥದ್ದು ಏನೈತ್ಲ, ಅದು ದುರಾಸೆ ಅಂತಾರೆ.